Hello friends, welcome to GK Quiz Center. ಇವತ್ತಿನ ಪ್ರಶ್ನೆಗಳಲ್ಲಿ ಮೊದಲನೆಯ ಪ್ರಶ್ನೆ, ಮುಚ್ಚಿದ ಕೋಣೆಯಲ್ಲಿ ಸೊಳ್ಳೆಯ ಬತ್ತಿಯನ್ನು ಸುಡುವುದು ಎಷ್ಟು ಸಿಗರೇಟು ಸುಡುವುದಕ್ಕೆ ಸಮ? Option A 50 cigarette, option B 25 cigarette, option C 100 cigarette, option D 200 cigarette. ಸರಿಯಾದ ಉತ್ತರ ಆಪ್ಷನ್ ಸಿ 100 ಸಿಗರೇಟ್. ತಲೆಯಲ್ಲಿರುವ ಹೊಟ್ಟು ಕಡಿಮೆಯಾಗಲು ಯಾವುದನ್ನು ಹಚ್ಚಬೇಕು? ಆಪ್ಷನ್ ಎ ನಿಂಬೆ ರಸ, ಆಪ್ಷನ್ ಬಿ ಮೊಸರು, ಆಪ್ಷನ್ ಸಿ ಈರುಳ್ಳಿ ರಸ, ಆಪ್ಷನ್ ಡಿ ಅಲೋವೆರಾ. ಸರಿಯಾದ ಉತ್ತರ ಆಪ್ಷನ್ ಎ, ಆಪ್ಷನ್ ಬಿ ಮತ್ತು ಆಪ್ಷನ್ ಡಿ. ಶ್ರೀರಾಮ ಸ್ವಯಂವರದಲ್ಲಿ ಮುರಿದ ಧನಸ್ಸಿನ ಹೆಸರೇನು? Option A Kodanda, option B Panini, option C Pinaka, option D Bhairava. ಸರಿಯಾದ ಉತ್ತರ ಆಪ್ಷನ್ ಸಿ ಪಿನಾಕ. ಕಣ್ಣು ನೋವಿದ್ದಾಗ ಕಪ್ಪು ಕನ್ನಡಕ ಧರಿಸಬೇಕು ಎಂದು ಹೇಳಲು ಕಾರಣವೇನು? ಆಪ್ಷನ್ ಎ ಬೆಳಕಿನಿಂದ ರಕ್ಷಣೆ, ಆಪ್ಷನ್ ಬಿ ಧೂಳಿನಿಂದ ರಕ್ಷಣೆ, ಆಪ್ಷನ್ ಸಿ ಕಣ್ಣುಗಳಿಗೆ ವಿಶ್ರಾಂತಿ, ಆಪ್ಷನ್ ಡಿ ನೋವು ಕಡಿಮೆ. ಸರಿಯಾದ ಉತ್ತರ ಆಪ್ಷನ್ ಎ, ಆಪ್ಷನ್ ಬಿ ಮತ್ತು ಆಪ್ಷನ್ ಸಿ. ತಿಂದ ಆಹಾರ ಜೀರ್ಣವಾಗಲು ಯಾವ ಹಣ್ಣನ್ನು ತಿನ್ನಬೇಕು? ಆಪ್ಷನ್ ಎ ದಾಳಿಂಬೆ ಹಣ್ಣು, ಆಪ್ಷನ್ ಬಿ ಸೀಬೆ ಹಣ್ಣು, ಆಪ್ಷನ್ ಸಿ ಸಪೋಟ ಹಣ್ಣು, ಆಪ್ಷನ್ ಡಿ ಬಾಳೆಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಡಿ ಬಾಳೆಹಣ್ಣು. ಚಹಾ ಅಥವಾ ಕಾಫಿಗೆ ಕಲ್ಲು ಸಕ್ಕರೆ ಬೆರೆಸಿ ಕುಡಿಯುವುದರಿಂದ ಏನು ಲಾಭ? ಆಪ್ಷನ್ ಎ ತೂಕ ಹೆಚ್ಚು, ಆಪ್ಷನ್ ಬಿ ಕಣ್ಣಿನ ಆರೋಗ್ಯ, ಆಪ್ಷನ್ ಸಿ ಜೀರ್ಣಕ್ರಿಯೆ ಸರಾಗ, ಆಪ್ಷನ್ ಡಿ ಶೀತ ಕಡಿಮೆ. ಸರಿಯಾದ ಉತ್ತರ ಆಪ್ಷನ್ ಸಿ ಮತ್ತು ಆಪ್ಷನ್ ಡಿ. ಯಾವ ತರಕಾರಿ ತಿನ್ನುವುದರಿಂದ ರಕ್ತ ಶುದ್ಧಿಯಾಗುತ್ತದೆ? ಆಪ್ಷನ್ ಎ ಹೀರೆಕಾಯಿ, ಆಪ್ಷನ್ ಬಿ ಹಾಗಲಕಾಯಿ, ಆಪ್ಷನ್ ಸಿ ಸೌತೆಕಾಯಿ, ಆಪ್ಷನ್ ಡಿ ಬೆಂಡೆಕಾಯಿ. ಸರಿಯಾದ ಉತ್ತರ ಆಪ್ಷನ್ ಬಿ ಹಾಗಲಕಾಯಿ. ನೇರಳೆ ಹಣ್ಣು ತಿನ್ನುವುದರಿಂದ ಏನು ಉಪಯೋಗ? ಆಪ್ಷನ್ ಎ ತೂಕ ಕಡಿಮೆ, ಆಪ್ಷನ್ ಬಿ ಉತ್ತಮ ಆರೋಗ್ಯ, option C sugar control, option D ನಿದ್ರೆ ಬರುತ್ತದೆ.
ಸರಿಯಾದ ಉತ್ತರ ಆಪ್ಷನ್ ಎ ಮತ್ತು ಆಪ್ಷನ್ ಸಿ. ದೇಹದ ಚರ್ಮವನ್ನು ಬಿಳಿಯಾಗಿಸಲು ಯಾವ ಹಣ್ಣನ್ನು ತಿನ್ನುವುದು ಪರಿಣಾಮಕಾರಿ? ಆಪ್ಷನ್ ಎ ಬಾಳೆಹಣ್ಣು, ಆಪ್ಷನ್ ಬಿ ಸೇಬು ಹಣ್ಣು, ಆಪ್ಷನ್ ಸಿ ಕಲ್ಲಂಗಡಿ ಹಣ್ಣು, ಆಪ್ಷನ್ ಡಿ ಪಪ್ಪಾಯ ಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಡಿ ಪಪ್ಪಾಯ ಹಣ್ಣು. ಖಾಲಿ ಹೊಟ್ಟೆಯಲ್ಲಿ ಡ್ರೈ ಫ್ರೂಟ್ಸ್ ತಿನ್ನುವುದರಿಂದ ಏನಾಗುತ್ತದೆ? ಆಪ್ಷನ್ ಎ ಮೆದುಳಿನ ಆರೋಗ್ಯ, ಆಪ್ಷನ್ ಬಿ ರೋಗನಿರೋಧಕ ಶಕ್ತಿ ಹೆಚ್ಚು, ಆಪ್ಷನ್ ಸಿ ದೇಹಕ್ಕೆ ಶಕ್ತಿ, ಆಪ್ಷನ್ ಡಿ ಅಲರ್ಜಿ. ಸರಿಯಾದ ಉತ್ತರ ಆಪ್ಷನ್ ಎ, ಆಪ್ಷನ್ ಬಿ ಮತ್ತು ಆಪ್ಷನ್ ಸಿ. ನಿಂಬೆ ಗಿಡದ ಹೂವಿನ ಬಣ್ಣ ಯಾವುದು? ಆಪ್ಷನ್ ಎ ಬಿಳಿ, ಆಪ್ಷನ್ ಬಿ ಹಳದಿ, ಆಪ್ಷನ್ ಸಿ ಕೇಸರಿ, ಆಪ್ಷನ್ ಡಿ ಕೆಂಪು. ಸರಿಯಾದ ಉತ್ತರ ಆಪ್ಷನ್ ಎ ಬಿಳಿ. ಯಾವ ದಿಕ್ಕಿಗೆ ತಲೆ ಹಾಕಿ ಮಲಗಿದರೆ ತಲೆನೋವು ಕಾಣಿಸಿಕೊಳ್ಳುತ್ತದೆ? ಆಪ್ಷನ್ ಎ ಪೂರ್ವ, ಆಪ್ಷನ್ ಬಿ ಪಶ್ಚಿಮ, ಆಪ್ಷನ್ ಸಿ ದಕ್ಷಿಣ, ಆಪ್ಷನ್ ಡಿ ಉತ್ತರ. ಸರಿಯಾದ ಉತ್ತರ ಆಪ್ಷನ್ ಡಿ ಉತ್ತರ. ಯಾವುದನ್ನು ರೈತರ ಮಿತ್ರ ಎಂದು ಕರೆಯಲಾಗುತ್ತದೆ? ಆಪ್ಷನ್ ಎ ಕಪ್ಪೆ, ಆಪ್ಷನ್ ಬಿ ಎರೆಹುಳು, ಆಪ್ಷನ್ ಸಿ ಎತ್ತು, ಆಪ್ಷನ್ ಡಿ ಹಾವು. ಸರಿಯಾದ ಉತ್ತರ ಆಪ್ಷನ್ ಬಿ ಎರೆಹುಳು.